ಇವತ್ತು ನಡೀತಾ ಇರುವ ದೇಶದಲ್ಲಿ ನಡೀತಾ ಇರುವ ರಾಜಕಾರಣವನ್ನ ಗಮನಿಸಿದ್ರೆ ಗಾಬರಿ ಆಗುತ್ತೆ. ಕಳೆದ ಹತ್ತು ವರ್ಷಗಳಿಂದ ಈ ದೇಶ ಎಂತ ಅನಾಹುತಗಳಿಗೆ ಈಡಾಗಿದೆ ಅನ್ನುವಂಥದ್ದನ್ನ ನೋಡಿದ್ರೆ ಗಾಬರಿ ಆಗತ್ತೆ, ಭಯ ಆಗತ್ತೆ. ನಾಳೆ ನಮ್ಮ ಮಕ್ಕಳು ಮತ್ತು ಮೊಮ್ಮಕ್ಕಳ ಭವಿಷ್ಯದ ಕತೆ ಏನು ಅಂತ ಹೇಳಿ ಆತಂಕ ಸೃಷ್ಟಿಯಾಗುತ್ತೆ.
ನೀನ್ ಇಷ್ಟು ಹಣ ಕೊಡ್ಬೇಕು ಇವತ್ತು, ನೀನು ಈ ಈ ರೀತಿಯಾಗಿ ನೀನು ತೆರಿಗೆ ಕಟ್ಬೇಕು ಅಂತ ತೆರಿಗೆ ಭಯೋತ್ಪಾದನೆಯನ್ನ ಹಾಕ್ತಾ ಇದೆ.
ಯಾವುದೇ ಕಾರಣಕ್ಕೂ ಕೋಮುವಾದಿ ರಾಜಕಾರಣವನ್ನ ಬೆಂಬಲಿಸಬೇಡಿ.
ಸರ್ವಾಧಿಕಾರ ಬರುತ್ತೆ ಬರುತ್ತೆ ಅಂತಿದ್ವಿ, ಆದ್ರೆ ಬಂದಾಯ್ತು. ಈಗಾಗ್ಲೇ ನಮ್ಮ ಮೇಲೆ ಸವಾರಿ ಮಾಡ್ತಾ ಇದೆ.
ನಮ್ಮ ರಾಜ್ಯಕ್ಕೆ ಬರಬೇಕಾದಂತಹ ಸೌಲಭ್ಯವನ್ನು ಕೇಳಿದ್ರೆ ಅದು ಕಳಂಕ ಕಂಟಕಪ್ರಾಯರು ಅಂತಿದೆ.
ನಮ್ಮ ಒಗ್ಗಟ್ಟು ಬರೀ ರಾಜ್ಯ ಮಟ್ಟದಲ್ಲಿ, ಬೆಂಗಳೂರು ಮಟ್ಟದಲ್ಲ, ಅದು ತಳಮಟ್ಟಕ್ಕೆ ಹೋಗ್ಬೇಕು ಅನ್ನುವಂತ ಚರ್ಚೆ ಎಲ್ಲ ಆಯ್ತು.
ಇವತ್ತು ಈ ಸಂಕಲ್ಪ ಯಾತ್ರೆಯನ್ನ ಏನ್ ಆಯೋಜನೆ ಮಾಡಿದ್ದಾರೆ ಅವರಿಗೆ ನಾವು ಕರ್ನಾಟಕದ ಜನತೆ ಅಷ್ಟೇ ಅಲ್ಲ, ಇಡೀ ಇಂಡಿಯಾದ ಜನತೆ ಇವತ್ತು ತಲೆಬಾಗಿ ವಂದಿಸ್ಬೇಕಾಗಿದೆ. ಯಾಕೆಂದ್ರೆ ದೇಶ ತುಂಬಾ ಆಪತ್ನಲ್ಲಿದೆ. ಸರ್ವಾಧಿಕಾರ ಬರುತ್ತೆ ಬರುತ್ತೆ ಅಂತಿದ್ವಿ, ಆದ್ರೆ ಬಂದಾಯ್ತು. ಈಗಾಗ್ಲೇ ನಮ್ಮ ಮೇಲೆ ಸವಾರಿ ಮಾಡ್ತಾ ಇದೆ. ನಾವು ಬ್ಯಾಂಕಲ್ಲಿ ಹಣ ಇಟ್ರೆ ನಮಗ್ ಗೊತ್ತಿರ್ಲಾರ್ದೇನೆ ದಾಖಲೆಗಳನ್ನ ಸೃಷ್ಟಿ ಮಾಡಿ ಅದನ್ನ ಜೀವ ವಿಮೆಗೆ ಹಾಕೊಳ್ಳುವಂತ ಒಂದು ದ್ರಾಷ್ಟತೆ, ಅಷ್ಟೊಂದು ಸರ್ವಾಧಿಕಾರ ತೋರಿಸ್ತಾ ಇದೆ. ನೀನ್ ಇಷ್ಟು ಹಣ ಕೊಡ್ಬೇಕು ಇವತ್ತು, ನೀನು ಈ ಈ ರೀತಿಯಾಗಿ ನೀನು ತೆರಿಗೆ ಕಟ್ಬೇಕು ಅಂತ ತೆರಿಗೆ ಭಯೋತ್ಪಾದನೆಯನ್ನ ಹಾಕ್ತಾ ಇದೆ. ನಮ್ಮ ಒಬ್ಬ ಮುಖ್ಯಮಂತ್ರಿ ಆದಂತ ನಮ್ಮ ಕೇಜ್ರಿವಾಲ್ ಅವ್ರನ್ನ, ಅವರು ಭ್ರಷ್ಟಾಚಾರ ನಿರ್ಮೂಲನೆಯ ಹೆಸರಿನಲ್ಲಿ ಏನ್ ಹೇಳಿದ್ರು ನಡೆದಂತೆ ನುಡಿದು ನುಡಿದಂತೆ ನಡೆದು ರಾಜ್ಯವನ್ನ ಎರಡು ರಾಜ್ಯಗಳಿಗೆ ಮುಖ್ಯಮಂತ್ರಿ ಆದವರು ಇವತ್ತು ಜೈಲುವಾಸವನ್ನ ಅನುಭವಿಸುವಂತಹ ಒಂದು ಕಷ್ಟಕ್ಕೆ ಸಿಕ್ಕೊಂಡಿದ್ದಾರೆ. ಇದಕ್ಕೆ ಕಾರಣ ಈ ಸರ್ವಾಧಿಕಾರ ನೀತಿ ಮತ್ತು ದೇಶದ್ರೋಹದ ನೀತಿ. ಇಂಥ ಕೇಂದ್ರ ಸರ್ಕಾರವನ್ನ, ಇಂಥ ಮುಖ್ಯ ಪ್ರಧಾನಮಂತ್ರಿಗಳನ್ನ ಇವತ್ತು ನಾವು ಖಂಡಿಸ್ಬೇಕಾಗಿದೆ. ಬರೀ ಖಂಡಿಸೋದಷ್ಟೇ ಅಲ್ಲ, ಈ ದೇಶದಿಂದಲೇ, ಈ ರಾಜಕೀಯದಿಂದ ದೂರ ಇಡಬೇಕಾಗಿದೆ. ಸಜ್ಜನರನ್ನ ತಂದು ಇದನ್ನ ನಾವು ಉಳಿಸ್ಕೋಬೇಕಾಗಿದೆ. ಈ ಸಂವಿಧಾನ ಉಳಿಬೇಕಾಗಿ, ದೇಶದ ಉಳಿವಿಕೆಗಾಗಿ, ನಮ್ಮ ಎಲ್ಲಾ ಪ್ರಜಾಪ್ರಭುತ್ವ ಅದರ ಕೊಲೆ ಆಗದ ರೀತಿಯಲ್ಲಿ ನಾವು ಕಾಪಾಡ್ಕೊಳ್ಳೋದಕ್ಕಾಗಿ ನಾವೆಲ್ಲರೂ ಕೂಡ ಪ್ರಜೆಗಳು ಇವತ್ತು ಶ್ರಮ ಪಡ್ಬೇಕಾಗಿದೆ.
ಇವತ್ತು ನಡೀತಾ ಇರುವ ದೇಶದಲ್ಲಿ ನಡೀತಾ ಇರುವ ರಾಜಕಾರಣವನ್ನ ಗಮನಿಸಿದ್ರೆ ಗಾಬರಿ ಆಗುತ್ತೆ. ಕಳೆದ ಹತ್ತು ವರ್ಷಗಳಿಂದ ಈ ದೇಶ ಎಂತ ಅನಾಹುತಗಳಿಗೆ ಈಡಾಗಿದೆ ಅನ್ನುವಂಥದ್ದನ್ನ ನೋಡಿದ್ರೆ ಗಾಬರಿ ಆಗತ್ತೆ, ಭಯ ಆಗತ್ತೆ. ನಾಳೆ ನಮ್ಮ ಮಕ್ಕಳು ಮತ್ತು ಮೊಮ್ಮಕ್ಕಳ ಭವಿಷ್ಯದ ಕತೆ ಏನು ಅಂತ ಹೇಳಿ ಆತಂಕ ಸೃಷ್ಟಿಯಾಗುತ್ತೆ. ಸಂವಿಧಾನವನ್ನೇ ನಾಶ ಮಾಡಬೇಕು ಅಂತ ಬಂದಿರೋರು ದೇವರ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ, ಜಾತಿ ಹೆಸರಲ್ಲಿ, ಸಂಪ್ರದಾಯದ ಹೆಸರಲ್ಲಿ ಮನುವಾದವನ್ನ ಇಲ್ಲಿ ಮತ್ತೆ ಬಿತ್ತಬೇಕು ಅಂತ ಬಂದಿರೋರ್ನ ನಾವು ಯಾವ ಕಾರಣಕ್ಕೂ ಬೆಂಬಲಿಸಬಾರದು. ಭಾರತ ದೇಶದ ಪ್ರಜೆಗಳು ನಮಗೆ ನಮಗೆ ಒಂದು ಪ್ರಜ್ಞೆ ಇದೆ. ಅದು ಬುದ್ಧನ ಪ್ರಜ್ಞೆ, ಅದು ಬಾಬಾ ಸಾಹೇಬರ ಪ್ರಜ್ಞೆ, ಅದು ಕುವೆಂಪು ಪ್ರಜ್ಞೆ, ಗಾಂಧಿಯ ಪ್ರಜ್ಞೆ ಇದೆ, ಆಮೇಲೆ ಬಸವಣ್ಣನವರ ಪ್ರಜ್ಞೆ ಇದೆ. ಈ ಪ್ರಜ್ಞೆಯನ್ನ ನಾವು ಮತ್ತೆ ನಮ್ಮ ಎದೆಯ ಆಳದಿಂದ ಹೊರಗಡೆ ತಂದು ನಮ್ಮ ಜನಗಳಿಗೆ ಹೇಳುವ ಮೂಲಕ ಈ ಕೋಮುವಾದಿ ಕಾರಣಕ್ಕೆ ಒಂದು ಬ್ರೇಕ್ ಅನ್ನ ಹಾಕ್ಲೇಬೇಕಾಗಿದೆ. ನಿಜವಾಗ್ಲೂ ನಾನು ನಮ್ಮ ದೇವೇಗೌಡರ ಬಗ್ಗೆ ಬಹಳ ಗೌರವ, ಬಹಳ ಪ್ರೀತಿ. ಅವರು ನಮ್ಮ ಕನ್ನಡದ ಚಾರಿತ್ರಿಕ ಪುರುಷರಲ್ಲಿ ಒಬ್ರು ಅನ್ನುವ ಬಹುದೊಡ್ಡ ಅಭಿಮಾನ ಇತ್ತು. ಅಂತ ಮಹನೀಯರು ಅವ್ರನ್ನ ಎಂತೆಂತ ಮಾತುಗಳಲ್ಲಿ ನಿದ್ದೇಗೌಡ ಮುದ್ದೇಗೌಡ ಅಂತೆಲ್ಲ ಕರಿತಾ ಇದ್ರು. ಅವ್ರ ಮಗ ಕುಮಾರಸ್ವಾಮಿ ಅವ್ರನ್ನ ಕರಿ ಇಡ್ಲಿ ಅಂತೇಳಿ ಅವಮಾನ ಮಾಡ್ತಾ ಇದ್ರು. ಅವರು ಹೋಗಿ ಅವ್ರ ಜೊತೆಲಿ ಸೇರ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಅವರ ಅಳಿಯ ಪಾಪ ಡಾಕ್ಟರ್ ಮಂಜುನಾಥ್ ಎಷ್ಟು ಒಳ್ಳೆ ಮನುಷ್ಯ ಆತ. ಹತ್ತು ಸಾವಿರ ಜನರಿಗೆ ಹೃದಯದ ಆಪರೇಷನ್ ಮಾಡಿ ಜೀವ ಉಳಿಸಿದ್ದಾರೆ ನೋಡಿ. ಅದನ್ನ ಇಟ್ಕೊಂಡು ಅವ್ರೀಗ ಯಾವ ರಾಜಕಾರಣಕ್ಕೆ ಬಂದಿದ್ದಾರೆ? ಕೋಮುವಾದಿ ರಾಜಕಾರಣಕ್ಕೆ. ದಯವಿಟ್ಟು ಡಾಕ್ಟರ್ ಕೇಳ್ತೀನಿ, ಹೋಗಬೇಡಿ ಅಲ್ಲಿ, ನಿವೃತ್ತರಾಗಿ. ನೋಡಿ, ನಾನು ಒಬ್ಬ ಸಾಮಾನ್ಯ ಮೇಷ್ಟ್ರು. ನೀವು ಹತ್ತು ಸಾವಿರ ಜನ ರೋಗಿಗಳಿಗೆ ಹೃದಯವನ್ನ ಆಪರೇಷನ್ ಮಾಡಿಸಿದ್ರೆ ನಾನು ಹತ್ತು ಸಾವಿರ ಜನ ಮೇಷ್ಟ್ರುಗಳ ಕೆಲಸ ಪರ್ಮನೆಂಟ್ ಆಗೋದಕ್ಕೆ ಹೋರಾಟ ಮಾಡಿದ್ದೀನಿ. ಇವತ್ತು ಹತ್ತು ಸಾವಿರ ಹೃದಯ ಇಟ್ಕೊಂಡು ಅವರು ರೋಗಿಗಳು ವಾಸಿಯಾಗಿ ಚೆನ್ನಾಗಿದ್ದಾರೆ. ಆದ್ರೆ ಹತ್ತು ಸಾವಿರ ಕುಟುಂಬಗಳು ನಮ್ಮಂತವರ ಹೋರಾಟದಿಂದಾಗಿ ಇವತ್ತು ನೆಮ್ಮದಿಯಾಗಿ ಬದುಕಿದಾವೆ. ಹಾಗಾಗಿ ನಾನು ಹತ್ತು ಸಾವಿರ ಜನ ಪರ್ಮನೆಂಟ್ ಮಾಡಿಸಿದೀನಿ ಅಂತ ಹೇಳಿ ಎಲ್ಲಾದ್ರೂ ಹೋಗಿ ಕೋಮುವಾದಿ ಪಕ್ಷದಿಂದ ಅಭ್ಯರ್ಥಿ ಆಗಕ್ಕೆ ಸಾಧ್ಯ ಇದೆಯಾ? ಇದು ಈ ದೇಶದ ಭವಿಷ್ಯ ಏನ್ ಡಾಕ್ಟ್ರೆ? ನಿಮ್ಮಂತವ್ರೇ ಹೀಗ್ ಮಾಡ್ಬಿಟ್ರೆ ಅದು ಅನ್ಯಾಯ ಅಲ್ವಾ? ದಯಮಾಡಿ ಯಾವುದೇ ಮತದಾರರಲ್ಲಿ, ಕನ್ನಡಿಗರಲ್ಲಿ ಕೇಳುವಂತದ್ದೇನು ನಾನು ಅಂತಂದ್ರೆ, ಯಾವುದೇ ಕಾರಣಕ್ಕೂ ಕೋಮುವಾದಿ ರಾಜಕಾರಣವನ್ನ ಬೆಂಬಲಿಸಬೇಡಿ. ನಿಮ್ಮ ಜಾತಿಯವನ್ ನಿಂತಿದ್ದಾನೆ, ನಿಮ್ ಸಂಬಂಧಿಕ ನಿಂತಿದ್ದಾನೆ, ಅಥವಾ ನನಗ್ ಬೇಕಾದವನ್ ನಿಂತಿದ್ದಾನೆ, ನನಗೆ ದುಡ್ಡು ಕೊಡ್ತಾ ಇದ್ದಾನೆ, ಕಾಸು ಕೊಡ್ತಾನೆ, ಧರ್ಮ ಉದ್ಧಾರ ಮಾಡ್ತಾನೆ ಅಂತ ಹೇಳುವ ಈ ಸೋಗಿನ ಮಾತುಗಳಿಗೆ ದಯಮಾಡಿ ಬಲಿಯಾಗ್ಬೇಡಿ. ಸಂವಿಧಾನವನ್ನ ಉಳಿಸುವ ಸಂಕಲ್ಪವನ್ನ ಈ ಕೂಡಲೇ ಮಾಡಿ. ಈಗ ಬರುವ ಚುನಾವಣೆಯಲ್ಲಿ ನಾವು ಈ ರೀತಿಯಾದ ನಿರ್ಧಾರ ಕೈಗೊಳ್ಳದಿದ್ರೆ ಮುಂದೆ ಎಂದೂ ಪ್ರಜಾಪ್ರಭುತ್ವವನ್ನು ಕಾಣಕ್ ಸಾಧ್ಯ ಇಲ್ಲ. ಚುನಾವಣೆಗಳಲ್ಲಿ ನಾವು ಯಾರು ಭಾಗವಹಿಸಕ್ಕೂ ಸಾಧ್ಯ ಆಗಲ್ಲ. ಈ ನೋವನ್ನ, ಈ ಸಂಕಟವನ್ನ, ಭವಿಷ್ಯದ ಈ ಆತಂಕವನ್ನ ಕನ್ನಡಿಗರಾದ ನಾವು, ಕರ್ನಾಟಕದ ಮತದಾರ ಪ್ರಭುಗಳು ತಮ್ಮ ಮದ ಮನಸ್ಸಿನಲ್ಲಿ ಇಟ್ಕೋಬೇಕು. ಎಲ್ಲೆಲ್ಲಿ ನಮ್ಮ ಸ್ನೇಹಿತರು ಈ ಸಂಕಲ್ಪ ಯಾತ್ರೆಯನ್ನು ಮಾಡ್ಕೊಂಡು ಬರ್ತಾರೋ ಅಲ್ಲಿ ತಾವೆಲ್ಲರೂ ಅವರಿಗೆ ಬೆಂಬಲ ಕೊಡಬೇಕು ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ನಮ್ಮ ದೇಶದ ಪ್ರಧಾನಮಂತ್ರಿ ಇತ್ತೀಚೆಗೆ ದಕ್ಷಿಣದ ರಾಜ್ಯಗಳು ದೇಶಕ್ಕೆ ಕಂಟಕಪ್ರಾಯವಾಗಿವೆ, ಕಳಂಕ ತರ್ತಿವೆ ಅಂತ ಹೇಳಿ. ಕಂಟಕ ಮತ್ತು ಕಳಂಕ ಅವ್ರು ತರ್ತಾ ಇದ್ದಾರೋ ದಕ್ಷಿಣದ ರಾಜ್ಯಗಳು ತರ್ತಾ ಇದ್ದಾರೋ ಅನ್ನೋ ತೀರ್ಮಾನ ಆಗ್ಬೇಕಾಗಿದೆ. ಸಂವಿಧಾನದ ರೀತಿಯ ನಾವು ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ರೆ, ನಮ್ಮ ರಾಜ್ಯಕ್ಕೆ ಬರ್ಬೇಕಾದಂತಹ ಸೌಲಭ್ಯವನ್ನು ಕೇಳಿದ್ರೆ ಅದು ಕಳಂಕ ಕಂಟಕಪ್ರಾಯರು ಅಂತಿದೆ. ಇದನ್ನ ಕೊನೆಗೊಳಿಸ್ತಕ್ಕಂಥ ಏನು ಮಹತ್ವದ ಕೆಲಸ ಇದೆ ಅದನ್ನ ಮಾಡೋದಕ್ಕೆ ಹೋಗ್ತಾ ಇರ್ತಕ್ಕಂಥ ನಮ್ಮ ಸ್ನೇಹಿತರಿಗೆ ಶುಭವಾಗಲಿ. ಅವ್ರು ಯಾವ ಸಂದೇಶವನ್ನು ಮುಟ್ಟಿಸ್ತಾರೋ ಅದು ಫಲಕಾರಿಯಾಗಲಿ. ನಾಳೆ ನಾವು ಕತ್ತಲಿನಲ್ಲಿ ಬಾಳತಕ್ಕಂಥ ಒಂದು ಸಂದರ್ಭ ಬರದೇ ಇರೋ ಹಾಗೆ ಅವರು ಮಾಡ್ಲಿ ಅಂತ ಹೇಳಿ ನಾನು ಆಶಿಸ್ತೇನೆ. ಇನ್ನೊಂದೇ ಮಾತು, ನಮ್ಮ ದೇಶದಲ್ಲಿ ಸಂವಿಧಾನ ಇದೆಯೇ, ಇದ್ರೆ ಅದಕ್ಕೇನಾದ್ರೂ ಮೌಲ್ಯ ಉಳಿದಿದೆಯೇ ಅನ್ನತಕ್ಕಂಥದ್ರ ಬಗ್ಗೆ ನಾನೇನು ಹೇಳಬೇಕಾಗಿಲ್ಲ. ಅದನ್ನು ಸಂಪೂರ್ಣವಾಗಿ ಇಲ್ಲವಾಗಿಸ್ತಕ್ಕಂಥದ್ದೇ ಅವರ ಶ್ರೇಯಸ್ಕರ ಮಾರ್ಗ ಅನ್ನೋ ದುಷ್ಟ ಬುದ್ಧಿ ನಮ್ಮನ್ನು ಆಳ್ತಾ ಇದೆ. ಅದನ್ನ ಬಿಟ್ಟು ಬೇರೆ ಹಾಗಾದ್ರೆ ಇನ್ನೇನ್ ಸಂಹಿತೆ ಮಾಡ್ಕೋತೀವಿ? ಸನಾತನ ಧರ್ಮ ಮಾಡ್ತಾರಂತೆ. ಏನು ಏರುಪೇರು ಸಮಾಜ, ಶ್ರೇಣೀಕೃತ ಸಮಾಜ, ಮೇಲು ಕೀಳು ಅನ್ನತಕ್ಕಂಥ ಸಮಾಜ ಇತ್ತೋ ಅದರ ಪುನರಾವರ್ತನೆ ಆಗಬೇಕು ಅನ್ನತಕ್ಕಂಥದ್ದೇ ಧ್ಯೇಯ, ಅದೇ ಅವರ ಸಂವಿಧಾನ. ಸಂವಿಧಾನ ಯಾತಕ್ ಬೇಕು? ಮನಸ್ಮೃತಿ ಇರುವಾಗ ಅಂತ ಹೇಳ್ತಾ ಇದ್ದಾರೆ. ಇಂಥ ಮನಸ್ಸುಗಳು ಜಡತೆಯನ್ನು ಹಂಚ್ತವೆ, ದುಃಖವನ್ನ ಎಲ್ರಿಗೂ ತುಂಬುತ್ತದೆ. ಅದನ್ನ ನಿವಾರಿಸೋದಕ್ಕೆ ಹೋಗ್ತಾ ಇರ್ತಕ್ಕಂಥ ನಮ್ಮ ಸ್ನೇಹಿತರಿಗೆ ಹೃತ್ಪೂರ್ವಕವಾಗಿ ವಂದನೆಗಳನ್ನು ಹೇಳ್ತೇನೆ, ಯಶಸ್ಸು ಕೊಡ್ತೇನೆ. ನಮಸ್ಕಾರ.
ಆ ದೇವನೂರ್ ಮಹಾದೇವರು, ಎಲ್ ಎನ್ ಮುಕುಂದರಾಜ್ ಅವರು, ರಹಮತ್ ಅವರು, ಬಿ ಟಿ ಲಲಿತಾ ನಾಯಕ್ ಅವರು ಅಂತ ಹಲವಾರು ಚಿಂತಕರು, ಸಾಹಿತಿಗಳು ಎಲ್ಲರೂ ಸೇರಿ ಕರೆದಂತ ಸಭೆಗಳು, ಎರಡು ಸಭೆಗಳಾಗಿ ಆ ಸಭೆಗಳಲ್ಲಿ ನಮ್ಮ ಒಗ್ಗಟ್ಟು ಬರೀ ರಾಜ್ಯ ಮಟ್ಟದಲ್ಲಿ, ಬೆಂಗಳೂರು ಮಟ್ಟದಲ್ಲ, ಅದು ತಳಮಟ್ಟಕ್ಕೆ ಹೋಗ್ಬೇಕು ಅನ್ನುವಂತ ಚರ್ಚೆ ಎಲ್ಲ ಆಯ್ತು. ಅದಾದ್ಮೇಲೆ ಮತ್ತೆ ಸಿ ಜಿ ಕೆ ರೆಡ್ಡಿ ಅವರು, ಅಪ್ಪ ಸಾಹೇಬ್ರು, ಬಿ ಆರ್ ಪಾಟೀಲ್ರು, ಆ ಜೆ ಸಿದ್ದರಾಮಯ್ಯ ಅವರು ಎಲ್ಲರೂ ಕೂಡ ಒಳಗೊಂಡಂತೆ ಇನ್ನೊಂದು ಸಭೆನ ಗಾಂಧಿ ಭವನ್ ನಲ್ಲಿ ಕರೆದ್ರು, ವೆಂಕಟ್ ಅವರು ಎಲ್ಲರೂ ಕೂಡ ಕರೆದ್ರು. ಸೊ ಆ ಒಂದು ಸಭೆಯಲ್ಲಿ ನಡೆದಂತ ಅದಕ್ಕೆ ಇನ್ನೊಂದು ಸ್ವಲ್ಪ ನಿರ್ದಿಷ್ಟ ರೂಪ ಬಂತು. ಒಂದು ಮೂರು ಯಾತ್ರೆಗಳನ್ನ ಕೈಗೊಂಡ್ರೆ ಒಳ್ಳೇದು ಅನ್ನೋದು ಕೂಡ ಬಂತು. ಅದನ್ನ ಕಾರ್ಯರೂಪಕ್ಕೆ ತರುವ ಪ್ರಯತ್ನದಲ್ಲಿ ನಾವೆಲ್ಲರೂ ಕೂಡ ಇದೀವಿ. ಅದು ಸಾಕಾರಗೊಂಡು ಇದು ಒಂದಂತೂ ಕ್ಲಿಯರ್ ಇದೆ, ಬಹಳ ಕೊನೆ ಗಳಿಗೆಯಲ್ಲಿ ಗಡಿಬಿಡಿಯಲ್ಲಿ ಶುರು ಆಗ್ತಿರೋ ಯಾತ್ರೆ, ಬಹಳ ವ್ಯವಸ್ಥಿತವಾಗಿ ಶುರು ಆಗ್ತಿರೋ ಯಾತ್ರೆ ಅಲ್ಲ. ಆದ್ರೆ ನಮ್ಮ ಹೋರಾಟಗಾರರ ಮೇಲೆ, ನಮ್ಮ ಚಳವಳಿಗಾರರ ಮೇಲೆ, ಜನರ ಮೇಲೆ ನಮ್ಗೆ ವಿಶ್ವಾಸ ಇದೆ. ಈ ಯಾತ್ರೆನ ಅವ್ರವ್ರು ತಗೊಂಡು ಹೋಗ್ತಾರೆ ಕೈ ಹಿಡ್ಕೊಂಡು. ಇಲ್ಲಿಂದ ನಾವು ಬಾವುಟನ ಕೈ ಕೊಟ್ಟು ಕಳಿಸಿದ್ರೆ ನೆಕ್ಸ್ಟ್ ಊರಿಗೆ ಹೋದ್ರೆ ಅವ್ರು ಎತ್ಕೋತಾರೆ ಬಾವುಟನ, ಅವ್ರು ಇನ್ನೊಂದು ಊರಿಗೆ ತಲುಪಿಸ್ತಾರೆ ತಗೊಂಡೋಗಿ ಯಶಸ್ವಿಯಾಗಿ. ಅದು ಬೆಳಗಾಂ ತನಕ ಮುಟ್ತದೆ. ಬೆಳಗಾವಿಗೆ ಮತ್ತೆ ಎಲ್ಲರೂ ಸೇರಿ ಒಂದು ದೊಡ್ಡ ಸಂಕಲ್ಪ ಸಮಾವೇಶದಲ್ಲಿ ಇದು ರೂಪಾಂತರಗೊಂಡೇಗೊಳ್ಳುತ್ತೆ ಅನ್ನೋ ವಿಶ್ವಾಸದಿಂದ.
ನಮ್ಮೆಲ್ಲರ ಕರ್ತವ್ಯ ಅಂತಂದ್ರೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಸಂವಿಧಾನ ವಿರೋಧಿಗಳಿಗೆ ಮತ್ತು ಜನತಂತ್ರದ ವಿರೋಧಿಗಳಿಗೆ ವಿರುದ್ಧವಾಗಿ ಎಲ್ಲಾ ಶಕ್ತಿಗಳು ಒಂದು ಕಡೆನಲ್ಲಿ ತಮ್ಮ ಶಕ್ತಿಯನ್ನ ತೋರ್ಸಕ್ಕಾಗ್ಬೇಕು. ಮತ್ತೆ ಬೇರೆ ಬೇರೆ ಕಾರಣಗಳಿಗೆ ಬಿಜೆಪಿಯನ್ನ ವಿರೋಧಿಸುವಂತ ಜನ ಇರೋರ್ಗೆಲ್ಲರಿಗೂ ಕೂಡ ಒಂದು ಸಮಾನವಾದ ತಿಳುವಳಿಕೆಯನ್ನ ಕೊಟ್ಟು ರೂಪಿಸ್ಬೇಕು ಅನ್ನೋದು ನಮ್ ಜವಾಬ್ದಾರಿ. ಹಾಗಾಗಿ ಆ ಜವಾಬ್ದಾರಿಯಲ್ಲಿ ನಮ್ಮ ನಮ್ಮ ಕೈಯಲ್ಲಾದಂಥ ಸೇವೆಯನ್ನ, ಭಾಗವಹಿಸುವಿಕೆಯನ್ನ ನಾವೆಲ್ಲರೂ ಖಾತ್ರಿ ಪಡಿಸೋಣ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ.
ಈ ಒಂದು ಕೇಂದ್ರ ಸರ್ಕಾರದ ವಿರುದ್ಧ ಒಂದು ಆರೋಪ ಪಟ್ಟಿಯನ್ನೇ ನಾವು ಇವತ್ತಿನ ದಿವಸ ಮಂಡಿಸಬೇಕಾಗುತ್ತೆ. ಎಲ್ಲ ವಿಭಾಗಗಳಲ್ಲೂ ಸಹ ಅವರು ವಿಫಲವಾಗಿರ್ತಕ್ಕಂಥ ವಿಚಾರವನ್ನ ನಾವು ಜನಗಳ ಮುಂದೆ ತಗೊಂಡು ಹೋಗ್ಬೇಕಾಗತ್ತೆ. ಅಂತ ಒಂದು ಗುರುತರವಾದಂತಹ ಜವಾಬ್ದಾರಿ ಇದೆ. ಈ ಜನರ ಒಂದು ಅರಿವನ್ನ ವಿಸ್ತರಿಸುವ ದಿಕ್ಕಿನಲ್ಲಿ ಈ ಒಂದು ಯಾತ್ರೆ ಫಲಕಾರಿ ಆಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳುತ್ತಾ, ಇದನ್ನು ಸಂಘಟಿಸಿದಂತಹ ಎಲ್ಲ ಹಿರಿಯರಿಗೆ ನಮ್ಮ ಸಂಘಟನೆಗಳ ಪರವಾಗಿ, ಜೆಸಿಟಿಯು ಕಾರ್ಮಿಕ ಸಂಘಟನೆ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಈ ಮೂಲಕ ನಾನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.